ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಸೂರಣಗಿ ಗ್ರಾಮದ ನವಚೇತನ ಯುವಕ ಮಂಡಳದ ಪದಾಧಿಕಾರಿಗಳು ತಾಲೂಕಿನ ಎಲ್ಲ ಖಾಸಗಿ ಶಾಲೆಗಳ ಆಡಳಿತ ಮಂಡಳಿಯವರು ಮಕ್ಕಳ ಹಿತದೃಷ್ಟಿಯಿಂದ ಶಾಲಾ ವಾಹನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಸುರಕ್ಷಿತ ಕ್ರಮಗಳನ್ನು ಕೈಗೊಳ್ಳಬೇಕು ಎಂದು ಆಗ್ರಹಿಸಿ ಖಾಸಗಿ ಶಾಲೆಯ ಎಲ್ಲ ವಾಹನಗಳನ್ನು ತಡೆದು ಶಾಲಾ ಆಡಳಿತ ಮಂಡಳಿ ಅಧ್ಯಕ್ಷರಿಗೆ ಮನವಿ ಸಲ್ಲಿಸಿದರು. ಕಳೆದ ದಿನಾಂಕ ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಬುಧವಾರ ಲಿಟಲ್ ಹಾರ್ಟ್ ಶಾಲೆಯ ಎಲ್ಕೆಜಿ ವಿದ್ಯಾರ್ಥಿ ಪ್ರಥಮ್ ಲಮಾಣಿ ಎಂಬ ನಾಲ್ಕು ವರ್ಷ ಪ್ರಾಯದ ಮಗು ಚಲಿಸುತ್ತಿದ್ದ ಶಾಲಾ ಬಸ್ನಿಂದ ಕೆಳಗೆ ಬಿದ್ದು ಸಾವನ್ನಪ್ಪಿದ ಘಟನೆಯ ಹಿನ್ನೆಲೆಯಲ್ಲಿ ನವಚೇತನ ಯುವಕ ಮಂಡಳಿ ಇವರು ಖಾಸಗಿ ಶಾಲಾ ಆಡಳಿತದವರಿಗೆ ಸುರಕ್ಷಿತ ಕ್ರಮ ಅನುಸರಿಸಲು ಗಡುವು ನೀಡುವ ಮೂಲಕ ಎಚ್ಚರಿಸಿದ್ದಾರೆ. ವಾಹನದ ವಿಮೆ ಚಾಲ್ತಿಯಲ್ಲಿ ಇರಬೇಕು, ವಾಹನದ ಒಳಗಡೆ ಸಿಸಿ ಕ್ಯಾಮೆರಾ ಅಳವಡಿಸಬೇಕು, ಶಾಲಾ ವಾಹನಕ್ಕೆ ಜಿಪಿಎಸ್ ಕಡ್ಡಾಯವಾಗಿ ಅಳವಡಿಸಬೇಕು, ವಾಹನ ಚಾಲಕ ಮತ್ತು ಸಹಾಯಕನಿಗೆ ಪ್ರತಿ ತಿಂಗಳು ಆರೋಗ್ಯ ತಪಾಸಣೆ ನಡೆಸಬೇಕು ಮತ್ತು ಡ್ರಿಂಕ್ಸ್ ಆ್ಯಂಡ್ ಡ್ರೈವಿಂಗ್ ಮಾಡುವ ಹಾಗಿಲ್ಲ. ವಾಹನದಲ್ಲಿ ಆಸನಗಳಿಗೆ ಅನುಗುಣವಾಗಿ ಮಕ್ಕಳ ಸಂಖ್ಯೆ ಇರಬೇಕು, ವಾಹನದಲ್ಲಿ ಪ್ರಥಮ ಚಿಕಿತ್ಸಾ ಪೆಟ್ಟಿಗೆ ಇರಬೇಕು, ವಾಹನ ಪರವಾನಗಿ ಹೊಂದಿರಬೇಕು, ಹೀಗೆ ಇನ್ನೂ ಇತ್ಯಾದಿ ಹಲವು ಸುರಕ್ಷಿತ ಕ್ರಮಗಳನ್ನು ಅನುಸರಿಸಬೇಕು ಎಂದು ನವಚೇತನ ಯುವಕ ಸಂಘದ ಪದಾಧಿಕಾರಿಗಳು ಒತ್ತಾಯಿಸಿದರು. ಖಾಸಗಿ ಶಾಲೆಯ ಆಡಳಿತ ಮಂಡಳಿಯವರು ಗಡುವು ನೀಡಿದ ಅವಧಿಯ ಒಳಗೆ ಸುರಕ್ಷಿತ ಕ್ರಮಗಳನ್ನು ಕೈಗೊಳ್ಳದೇ ಇದ್ದರೆ ಇವರ ವಿರುದ್ಧ ಉಗ್ರ ಪ್ರತಿಭಟನೆ ಮಾಡುತ್ತೇವೆ ಎಂದು ನವಚೇತನ ಯುವಕ ಸಂಘದ ಪದಾಧಿಕಾರಿಗಳು ಎಚ್ಚರಿಕೆ ನೀಡಿದ್ದಾರೆ. ವರದಿ ಚಂದ್ರಶೇಖರ್ ಸೋಮಣ್ಣನವರ್.
ಗ್ರಾಮಾಂತರ ಶಿಕ್ಷಣ ಸಂಸ್ಥೆ ಸಿಗ್ಲಿ.
ಎಲ್ಲ ಸಾಲಿ ಹೆಸರು ಒಮ್ಮೆ ಬಿಡ.
ವಿಷಯ: ಶಾಲಾ ಮಕ್ಕಳ ಹಿತದೃಷ್ಟಿಯಿಂದ ಶಾ- ತೆರಳುತ್ತಿದ್ದು, ಮಕ್ಕಳ ಹಿತದೃಷ್ಟಿಯಿಂದ ಈ ಕೆಳಗಿನ ಸುರಕ್ಷತಾ ಕ್ರಮಗಳನ್ನು ಕೈಗೊಳ್ಳಬೇಕೆಂದು ವಿನಂತಿ. ಸುರಕ್ಷತಾ ಕ್ರಮಗಳು: ವಾಹನದ ಇನ್ಸೂರೆನ್ಸ್ ಚಾಲ್ತಿಯಲ್ಲಿರಬೇಕು. ಚಾಲಕರು ಮತ್ತು ನಿರ್ವಾಹಕರು ಶಾಲಾ ಗುರುತಿನ ಚೀಟಿ ಹೊಂದಿರಬೇಕು.
ಇರಬೇಕು. ವಾಹನದ ಒಳಗಡೆ ಸಿ ಸಿ ಕ್ಯಾಮ್ರಾ ಅಳವಡಿಸ್ಬೇಕು. ವಾಹನದಲ್ಲಿ ಪ್ರಥಮ ಚಿಕಿತ್ಸಾ ಪೆಟ್ಟಿಗೆ ಇರಬೇಕು. ವಾಹನದಲ್ಲಿರುವ ಆಸನಕ್ಕೆ ಅನುಗುಣವಾಗಿ ವಿದ್ಯಾರ್ಥಿಗಳನ್ನು ಕರೆದುಕೊಂಡು ಹೋಗಬೇಕು. ಸೀಟ್ ಎಷ್ಟು ಅಷ್ಟೇ ರೀ. ವಾಹನಕ್ಕೆ ಜಿ ಪಿ ಎಸ್ ಅಳವಡಿಕೆ ಕಡ್ಡಾಯವಾಗಿರಬೇಕು. ತುರ್ತು ಪರಿಸ್ಥಿತಿ, ತುರ್ತು ಕಿಟಿಕಿಯ ಸುತ್ತಿಗೆ ಅಳವಡಿಸೋದು, ಎಮರ್ಜೆನ್ಸಿ ಡೋರ್ ಎಕ್ಸಿಟ್ಗೆ ಕಡ್ಡಾಯವಾಗಿ ಕಿಟಕಿ ಸುತ್ತಿಗೆ ಇರಬೇಕು. ವಾಹನ ಮತ್ತು ಚಾಲ ವಾಹನ ಚಾಲಕರು ಮತ್ತು ನಿರ್ವಾಹಕರು ಪ್ರತಿ ತಿಂಗಳ ಆರೋಗ್ಯ ತಪಾಸಣೆ ಮಾಡಿಸಬೇಕು. ನಂತರ ಮಕ್ಕಳ ಆರೋಗ್ಯದ ಹಿತದೃಷ್ಟಿಯಿಂದ ಎಲ್ಲ ಕ್ರಮಗಳನ್ನು ಸೋಮವಾರದೊಳಗಾಗಿ ಅಳವಡಿಸಿಕೊಳ್ಳಬೇಕು.
ಏ ಫಸ್ಟ್ ಏಡ್ ಭಾಷಣ ಹೇಳ ನೀನು.
ಸೋಮವಾರದೊಳಗಾಗಿ ಅಳವಡಿಸಿಕೊಳ್ಳಬೇಕು. ಇಲ್ಲದಿದ್ದರೆ ಸೋಮವಾರ ದಿವಸ ಸೂರಣಗಿ ಗ್ರಾಮದಲ್ಲಿ ಪ್ರತಿಭಟನೆ ಮಾಡಲಾಗುವುದು. ಈ ಮುಖಾಂತರ ನಿಮ್ಮ ಎಲ್ಲ ಸಂಸ್ಥೆಗಳಿಗೆ ನಾವು ಲೆಟರ್ ಕೊಡತ್ತೀವಿ. ನೀವು ನಿಮ್ಮ ಸಂಸ್ಥೆದವ್ರು ಹೋಗಿ ವಾಪಸ್ ನಮಗೆ ಒಂದು ರೆಸಿಪ್ಟ್ ಕೊಡ್ಬೇಕು. ಎರಡು ಕಾಪಿ ಕೊಡ್ತೀವಿ ನಾಳೆ ನೀವು. ಇಲ್ಲ.
ಏ ಪ್ರವೀಣಣ್ಣ, ಒಂದ್ ಸ್ವಲ್ಪ ಗಾಡಿ ಸ್ಲೋನ ಹೊಡಿಯೋಣ ಅವ್ರಿಗೆ.
ಅದ್ರಾಗ ಇನ್ನೊಂದು ಅನುಭವ ಇದ್ದಾರ ಹಾಕಂತ ಹೇಳ್ಬಿಡ್ತೀನಿ ಡ್ರೈವರ್ನ.
ಹಾ, ಹಂಗ ಗಾಡಿ ಎಪ್ಪತ್ತರ ಹತ್ತಿ ಕಟ್ಯಾಕ ಕುಂತ್ರೆ ಏನ್ ಮಾಡ್ತಿ?
ಅದೊಂದು ಮೆನ್ಷನ್ ಮಾಡ್ಬೇಕು ನೀವು. ಹಾಂ, ಇನ್ನ ವಯಸ್ಸು ಕರ್ಕೊಂಡು.
ಒಂದು ವಿಡಿಯೋನ ಮಾಡೋದಂತ ಒಂದು ವಿಡಿಯೋನ ಇಲ್ಲ ಬಿಡ ಅವ್ರು.
ಡ್ರೈವರ್ ಕಡೆಗೆ ರೀ. ಫೋಟೋ ತೆಗರಿ, ಬರ್ರಿ ಅಣ್ಣ, ಈ ಕಡೆ ಬರ್ರಿ.
ಎಲ್ಲ ಹೇಳ್ಬಿಡ್ರಿ, ಈಗ ಅಷ್ಟೇನು ಮಾಡೇ ಬಿಡ್ರಲ್ಲ.
ಫೋಟೋ ತೆಗೆದ್ರೆ ಹಿಂಬ ತೆಗರಿ.
ಇನ್ನೊಂದು ಗಾಡಿ ಬರಲಿ ತಡೆಯೋದೊಂದು.
ಬೋರ್ಡ್ ತಗೋ ಬೋರ್ಡ್.